ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇಲ್ಲಿ ನೋಡ್ತಾ ಹೋಗುವ. ಇನ್ನು ಎರಡನೇ ವಾರ ಇದೀಗ ಮುಕ್ತಾಯವಾಗಿದ್ದು, ಸೊ ಇದೀಗ ಬಿಗ್ ಬಾಸ್ನ ಒಂದು ಎಲಿಮಿನೇಷನ್ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗ್ತಾ ಉಂಟು. ಯಾರು ಇದೀಗ ಬಿಗ್ ಬಾಸ್ನ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ, ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತು ಕಿಚ್ಚನ ಪಂಚಾಯಿತಿಯು ಕೂಡ ಇರುತ್ತೆ. ಅಂಡ್ ಆ ರಿಲೇಟೆಡ್ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ನಾನೊಂದು ಟೆಲಿಗ್ರಾಮ್ ಚಾನಲ್ ನಿಮಗೆ ಶೇರ್ ಅನ್ನ ಮಾಡಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದೀನಿ. ಅಂಡ್ ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗ್ಬೋದು ಅಂತ ಇದೀಗ ನೋಡ್ತಾ ಹೋಗುವ. ಅದಕ್ಕೂ ಮೊದಲು ವಿಡಿಯೋನ ನೀವು ಲೈಕ್ ಮಾಡ್ಕೊಡ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಬಿಗ್ ಬಾಸ್ನ ಮೊದಲನೇ ವಾರದಲ್ಲಿ ಅಮಿತ್ ಹಾಗೂ ಕರಿಬಸಪ್ಪರವರು ಎಲಿಮಿನೇಟ್ ಆಗಿ ಇದೀಗ ಆಚೆ ಬಂದಿರ್ತಾರೆ. ಇನ್ನು ಬಿಗ್ ಬಾಸ್ನ ಎರಡನೇ ವಾರದ ಎಲ್ಲಾ ಟಾಸ್ಕ್ಗಳು ಕೂಡ ಕಂಪ್ಲೀಟ್ ಆಗಿದ್ದು, ಇನ್ನು ಇದೀಗ ಕಿಚ್ಚನ ಪಂಚಾಯಿತಿಯು ಕೂಡ ಇದೆ. ಅಂಡ್ ಇನ್ನು ಈ ವಾರದ ನಾಮಿನೇಷನ್ ಅಲ್ಲಿ ಟೋಟಲ್ ಆಗಿ 10 ಜನ ಕಂಟೆಸ್ಟೆಂಟ್ಗಳು ಇರ್ತಾರೆ. ಅದುವೇ ಬಂದ್ಬಿಟ್ಟು ಜಾನ್ವಿ, ಧನುಷ್, ರಕ್ಷಿತಾ, ಅಶ್ವಿನಿ ಗೌಡ, ಅಭಿಷೇಕ್ ಹಾಗೂ ಅಶ್ವಿನಿ ಎಸ್ ಎನ್, ಮಾಳು ಹಾಗೂ ಸ್ಪಂದನ ಮತ್ತು ಮಂಜು ಭಾಷಿಣಿ ಹಾಗೂ ರಶಿಕಾರವರು ಇದೀಗ ನಾಮಿನೇಟ್ ಆಗಿರ್ತಾರೆ. ಅಂಡ್ ಇವರಲ್ಲಿ ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ, ಇನ್ನು ಈ ಹಿಂದೆ ಕಾಕ್ರೋಚ್ ಸುಧೀರ್ ಅವರು ಮಿನಿ ಫಿನಾಲೆಗೆ ಇದೀಗ ಆಯ್ಕೆಯಾಗಿರ್ತಾರೆ. ಇನ್ನು ನಿನ್ನೆ ಬಂದ್ಬಿಟ್ಟು ಅಶ್ವಿನಿ ಗೌಡರವರು ಕೂಡ ಆಯ್ಕೆಯಾಗಿದ್ದಾರೆ. ಸೊ ಇದರಿಂದಾಗಿ ಇದೀಗ ಅಶ್ವಿನಿ ಗೌಡರವರು ಈ ಒಂದು ಎಲಿಮಿನೇಷನ್ ಇಂದ ಇಲ್ಲಿ ಸೇಫ್ ಆಗ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಇದೀಗ 9 ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಸೊ ಇವರಿಗೆ ನೀವು ವೋಟ್ ಮಾಡಬೇಕು ಅಂತಂದ್ರೆ ಜಿಯೋ ಹಾಟ್ಸ್ಟಾರ್ ನಲ್ಲಿ ನೀವು ವೋಟ್ ಅನ್ನ ಮಾಡಬಹುದು. ಸೊ ನಿನ್ನೆ ಬಂದ್ಬಿಟ್ಟು ಇದರ ಒಂದು ವೋಟಿಂಗ್ ಲೈನ್ ಕೂಡ ಇದೀಗ ಕ್ಲೋಸ್ ಆಗಿರುತ್ತೆ. ಬಟ್ ಇವಾಗ ನೀವು ಇಲ್ಲಿ ವೋಟ್ ಮಾಡ್ತೀರಾ ಅಂತಂದ್ರೆ ಇದಕ್ಕಂತಾನೆ ಸಪರೇಟ್ ಆಗಿರುವಂತ ಒಂದು ವೋಟಿಂಗ್ ಪೋಲು ಕೂಡ ಇರುತ್ತೆ. ಅಲ್ಲಿ ನೀವು ವೋಟನ್ನ ಮಾಡೋದ್ರಿಂದ ಯಾವುದೇ ರೀತಿಯಲ್ಲಿಯೂ ಕೂಡ ಇದು ಜಿಯೋ ಹಾಟ್ಸ್ಟಾರ್ನಲ್ಲಿರುವಂಥ ಒಂದು ವೋಟಿಂಗ್ ಪೋಲ್ಗೆ ಕೌಂಟ್ ಆಗಿರೋದಿಲ್ಲ. ಸೊ ಅದ್ರೆ ಸಪರೇಟ್ ಆಗಿರುತ್ತೆ. ಬಟ್ ಅಲ್ಲಿ ನೀವು ವೋಟನ್ನು ಮಾಡೋದ್ರಿಂದ ಸೊ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಒಂದು ಅಂದಾಜು ಕೂಡ ಸಿಗುತ್ತೆ. ಸೊ ಲಿಂಕನ್ನು ಕೂಡ ಡೆಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿರ್ತಾರೋ ಸೊ ಅವರ ಒಂದು ಹೆಸರು ಕೂಡ ಅಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ನೋಡ್ತಾ ಇರ್ಬೋದು. ಎಕ್ಸಾಂಪಲ್ ಆಗಿ ನಾನೀಗ ಒಬ್ಬರಿಗೆ ವೋಟನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಧನುಷ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಅಲ್ಲಿ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೀನಿ. ಕ್ಲಿಕ್ಕನ್ನು ಮಾಡಿದ ನಂತರ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂತೊಂದು ಮಾಹಿತಿ ಕೂಡ ಇಲ್ಲಿ ಗೊತ್ತಾಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾರಿಗೆ ಜಾಸ್ತಿ ವೋಟ್ಗಳು ಬಂದಿದೆ ಅಂತ. ಅಂಡ್ ಈ ಒಂದು ವೋಟ್ನ ಮೂಲಕ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಬಿಗ್ ಬಾಸ್ನ ಒಂದು ಎಲಿಮಿನೇಷನ್ ನಿರ್ಧಾರ ಆಗೋದಿಲ್ಲ. ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗಾಗಿ ಮಾಡಿರುವಂತಹ ಒಂದು ವೋಟಿಂಗ್ ಪೋಲು. ಸೊ ಯಾವ ರೀತಿ ಟ್ರೆಂಡಿಂಗ್ ನಡೀತಾ ಇದೆ ಅಂತ ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗುತ್ತೆ. ಅಂಡ್ ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರಂತ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಒಂದು ಅನಿಸಿಕೆಯ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ, ಒಂದು ಒಂಟಿ ಹಾಗೂ 2 ಜಂಟಿ ತಂಡಗಳು ಈ ವಾರ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದುವೇ ಬಂದ್ಬಿಟ್ಟು ಜಾನ್ವಿ, ಮಾಳು, ಸ್ಪಂದನ ಸೋಮಣ್ಣ, ಮಂಜು ಭಾಷಿಣಿ ಮತ್ತು ರಶಿಕಾ. ಸೊ ಇವ್ರುಗಳಲ್ಲಿ ಯಾರು ಬೇಕಾದ್ರೂ ಇದೀಗ ಎಲಿಮಿನೇಟ್ ಆಗುವಂತ ಒಂದು ಸಾಧ್ಯತೆ ತುಂಬಾನೇ ಇದೆ. ಇನ್ನು ಮಾಳು ಮತ್ತು ಸ್ಪಂದನರವರಿಗೆ ಜಾಸ್ತಿ ವೋಟ್ಗಳು ಬಂದಿದ್ರು ಕೂಡ ಅವ್ರುಗಳಿಂದ ಅಷ್ಟೊಂದು ಕಂಟೆಂಟ್ಗಳು ಏನೂ ಕೂಡ ಬರ್ತಾ ಇಲ್ಲ. ಸೊ ಇವರು ಎಲಿಮಿನೇಟ್ ಆಗುವಂತಹ ಒಂದು ಸಾಧ್ಯತೆ ತುಂಬಾನೇ ಇದೆ. ಅಂಡ್ ನಿಮ್ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗಿ ಆಚೆ ಬರ್ತಾರೆ ಎಂಬುದನ್ನ ಪ್ರತಿಯೊಬ್ಬರು ಕೂಡ ನೀವು ಕಾಮೆಂಟ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡ್ರಿ. ಅಂಡ್ ವಿಡಿಯೋನ ಲೈಕ್ ಮಾಡ್ಕೊಡ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.